Samskruthi Adithyalokesh YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಿಮ್ಮ ಚಂದ್ರಶೇಖರ್ ಮಾಡುವ ನಮಸ್ಕಾರಗಳು. ಮೊದಲಿಗೆ ನಾನೊಂದು ವೀಕ್ಷಕರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಬಯಸ್ತೀನಿ. ಏನಂದ್ರೆ, ಕಳೆದ ಸಂಚಿಕೆಯಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳಿ ನನ್ನ ಫೋನ್ ನಂಬರ್ನ ಕೆಳಗಡೆ ಕೊಡ್ಲಾಗಿತ್ತು. ಅದು ಕೊಟ್ಟ ನಂತರ ಅನೇಕ ಜನ ತಮ್ಮ ಅಭಿಪ್ರಾಯಗಳನ್ನ, ಬಹಳ ಮೌಲಿಕವಾದಂತ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಏನು ಅಂತಂದ್ರೆ, ನೀವು 27 ನಿಮಿಷ 30 ನಿಮಿಷ ನೀವೇನು ಟಾಕ್ ಕೊಡ್ತೀರಿ, ಅದರ ಅವಧಿ ತುಂಬಾ ಜಾಸ್ತಿ ಆಯ್ತು ಅಂತ. ಜನಗಳಿಗೆ ಈಗ ಅಷ್ಟು 30 ನಿಮಿಷ, 27 ನಿಮಿಷ, 28 ನಿಮಿಷ ಕೇಳಿಸ್ಕೊಳ್ಳೋಷ್ಟು ಪೇಷನ್ಸ್ ಆಗ್ಲಿ ಪುರುಸೊತ್ತಾಗ್ಲಿ ಇಲ್ಲ. ಎಲ್ಲ ಈಗ 1 ನಿಮಿಷ, 1.5 ನಿಮಿಷ ಅಥವಾ 30 ಸೆಕೆಂಡ್ ರೀಲ್ಸ್ ನೋಡಿ ಅಭ್ಯಾಸ ಆಗ್ಬಿಟ್ಟಿದ್ದಾರೆ. ಹೀಗಾಗಿ ಆ ಅವಧಿಯನ್ನು ಕಮ್ಮಿ ಮಾಡ್ಕೊಳ್ಳೋದು ಬೆಟ್ರು ಅಂತ ಹೇಳಿದ್ರು. ಈ ನಿಟ್ಟಿನಲ್ಲಿ ನಾನು ಒಂದು ವಿಷಯವನ್ನು ತಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಏನಂದ್ರೆ, ತಾವೆಲ್ಲರೂ ಸಾಮಾನ್ಯವಾಗಿ TED talk, TED, TED talk ಅಥವಾ ಟೆಡ್ ಎಕ್ಸ್ ಟಾಕ್ ಬಗ್ಗೆ ತಾವು ಕೇಳಿರ್ತೀರಿ. ಈ ಟೆಡ್ ಟಾಕ್ ಮತ್ತೆ ಟೆಡ್ ಎಕ್ಸ್ ಟಾಕ್ ಇದೆಯಲ್ಲ, ಈ ಫೋರಂನಲ್ಲಿ ಮಾತನಾಡುವಂತವರು ಅತಿ ದೊಡ್ಡ ಸಾಧಕರು. ಆ ಸಾಧಕರು ತಮ್ಮ ಅನುಭವಗಳನ್ನ, ತಮ್ಮ ಸಾಧನೆಗಳನ್ನ ಜನಕ್ಕೆ ಪ್ರಚುರಪಡಿಸುವಂತ ಒಂದು ವೇದಿಕೆ ಆ ಟೆಡ್ ಟಾಕ್. ಅದನ್ನ 1984ರಲ್ಲಿ ರಿಚರ್ಡ್ ಉರ್ಮನ್ ಅನ್ನೋರು ಅದನ್ನು ಪ್ರಾರಂಭ ಮಾಡ್ತಾರೆ. ಈಗ ಅದು ಜಗತ್ತಿನಾದ್ಯಂತ 115ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಅದೀಗ ಬರ್ತಾ ಇದೆ. ಅಲ್ಲಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಮೊದಲಿಗೆ ಅವರು 70 ನಿಮಿಷ, 90 ನಿಮಿಷ, 50 ನಿಮಿಷ ಎಲ್ಲ ಒಂದು ಟಾಕ್ ಕೊಡಿಸ್ತಿದ್ರು. ಆಮೇಲೆ ನೋಡಿದ್ರು ಅದು ವ್ಯೂವರ್ ಸಂಖ್ಯೆ ತುಂಬಾ ಕಮ್ಮಿ ಆಯ್ತು. ಏನಕ್ಕೆ ಕಮ್ಮಿ ಆಯ್ತು, ಏಕೆ ನಾವು ಇಷ್ಟೊಂದು ಕ್ವಾಲಿಟೇಟಿವ್ ಟಾಕ್ ಎಲ್ಲ ಕೊಡಿಸ್ತಿದೀವಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ಇಲ್ಲಿ ವೇದಿಕೆ ಕರೆತರ್ತಿದೀವಿ, ಅವ್ರ ಅನುಭವಗಳನ್ನ ಹಂಚ್ಕೋತಾ ಇದ್ದಾರೆ, ಬಟ್ ವ್ಯೂವರ್ಸ್ ಯಾಕೆ ನಮ್ಮ ಇದನ್ನ ನೋಡ್ತಿಲ್ಲ, ಟಾಕ್ ಅನ್ನ ನೋಡ್ತಿಲ್ಲ ಅಂತ ಅವರು ಒಂದು ಸರ್ವೆ ಮಾಡಿದ್ರು. ಆಗ ಒಂದು ಟೀಮ್ ಅನ್ನ ಅವರು ಫಾರ್ಮ್ ಮಾಡಿದ್ರು. ಆ ಟೀಮ್ ನಲ್ಲಿ ಒಬ್ರು psychologist, psychiatrist, neuro surgeon, biologist ಮತ್ತೆ ಅವರ ಅಧಿಕಾರಿ ವರ್ಗ ಸೇರಿ ಯಾಕೆ ಇದು ಏನಾಗಿದೆ, ಎಲ್ಲಿ ನಾವು ಎಡವುತ್ತಿದ್ದೀವಿ ಅನ್ನೋದನ್ನೊಂದು ಪತ್ತೆ ಹಚ್ಚಿದ್ರು. ಅಲ್ಲಿ ಕೊನೆಗೆ ಬಂದಂತ ಸಾರಾಂಶ ಏನು ಅಂತಂದ್ರೆ, ಈ ಮನುಷ್ಯನ ಮನಸ್ಸಿದೆಯಲ್ಲ, ಮಿದುಳಿದೆಯಲ್ಲ, ಆ ಮಿದುಳು 10 ನಿಮಿಷದ ಮೇಲೆ ಏನನ್ನು ಸ್ವೀಕರಿಸಲ್ಲ ಅಂತ. ನೀವ್ ಎಷ್ಟೇ ಹೊತ್ತು ಕೊಟ್ರು ಅದು ಮೊದಲ 10 ನಿಮಿಷ ಏನು ನಾವು ಮಾತಾಡ್ತೀವೋ, ಎಲ್ಲರೂ ಏನು ಕೇಳಿಸ್ಕೊಂತೀವೋ ಅದನ್ನು ಮಾತ್ರ ಗ್ರಹಿಸ್ಕೊಳ್ಳುತ್ತೆ. ಆಮೇಲೆ ಸುಮ್ನೆ ಕೇಳಿಸ್ಕೊಳ್ತೀವಿ, ಬಟ್ ಅದನ್ನ ಗ್ರಹಿಸಲ್ಲ ಅಂತ ಆಯ್ತು. ಕೊನೆಗೆ ಅವರು ಈ ನ್ಯೂರೋ ಸರ್ಜನ್ಸ್, ನ್ಯೂರೋ ಸೈಂಟಿಸ್ಟ್ ಎಲ್ಲ ಇದ್ರಲ್ಲ, ಅಥವಾ ನಮ್ಮ ಸೈಕಿಯಾಟ್ರಿಸ್ಟು ಅವ್ರು ಏನಂದ್ರೆ, ಈ ಬ್ರೈನ್ ಇದೆಯಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಈ ಕೇಳಿಸ್ಕೊಳ್ಳೋದಕ್ಕೆ ದೊಡ್ಡ ಒಂದು ಎನರ್ಜಿ ಬೇಕು, ಮತ್ತೆ ಗ್ಲೂಕೋಸ್ ಬೇಕು, ಮತ್ತೆ ದೊಡ್ಡ ಆಕ್ಸಿಜನ್ ಬೇಕು, ಬ್ಲಡ್ ಸಪ್ಲೈ ಜಾಸ್ತಿ ಬೇಕು. ಈ ಎಲ್ಲ ಪ್ರಕ್ರಿಯೆಗಳು ಸೈಮಲ್ಟೇನಿಯಸ್ ನಡೀತಿರ್ಬೇಕು. ಯಾಕೆಂದ್ರೆ ಬರೀ ಕೇಳಿಸ್ಕೊಳ್ಳೋದು ಅಷ್ಟೇ ಆದ್ರೆ ಪ್ರಾಬ್ಲಮ್ ಇಲ್ಲ, ಬಟ್ ಕೇಳಿಸೋದು ಮತ್ತು ಮನನ ಎರಡೂ ಇದೆಯಲ್ಲ, ಕೇಳಿಸೋದು ಮತ್ತೆ ಮನನ ಮಾಡ್ಕೊಳ್ಳೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಈ ಎರಡೂ ಪ್ರಕ್ರಿಯೆ ಒಟ್ಟೊಟ್ಟಿಗೆ ಸೇರಿದಾಗ ಬ್ರೈನ್ಗೆ ತುಂಬಾ ಸ್ಟ್ರೈನ್ ಆಗುತ್ತೆ. ಅದಕ್ಕೆ ಅದೇನ್ ಮಾಡುತ್ತೆ, 10 ನಿಮಿಷ ಆದ್ಮೇಲೆ ಅದರ ಎನರ್ಜಿ ಅದೆಲ್ಲ ಖಾಲಿ ಆಗ್ಬಿಡುತ್ತೆ, ಅದನ್ನ ಕೇಳಿಸ್ಕೊಳಕ್ ಹೋಗಲ್ಲ. ಅದಕ್ಕೆ ಅವ್ರು ಏನ್ ಮಾಡಿದ್ರು, 18 ನಿಮಿಷಕ್ಕೆ ಅದನ್ನ ಫಿಕ್ಸ್ ಮಾಡಿದ್ರು. ಯಾವುದೇ ಒಂದು ಟೆಡ್ ಟಾಕ್ ಇವತ್ತೂ ಟೆಡ್ ಟಾಕ್ ಆಗಿರ್ಬೋದು ಅಥವಾ ಟೆಡ್ ಎಕ್ಸ್ ಆಗಿರ್ಬೋದು, ಅದು 18 ನಿಮಿಷಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಅವ್ರು ಏನೇ ವ್ಯಕ್ತಪಡಿಸಿದ್ರು, ಅವ್ರು ಏನೇ ಅದ್ರ ಬಗ್ಗೆ ಮಾತನಾಡಿದ್ರು ಕೇವಲ 18 ನಿಮಿಷದ ಒಳಗಡೆ ಆ ವಿಷಯ ಮಂಡನೆ ಇರಬೇಕು ಅನ್ನೋದೊಂದು ಜಾರಿಗೆ ಬಂತು. ಅದು ಸೈಂಟಿಫಿಕ್ ಆಗಿ ಪ್ರೂವ್ ಕೂಡ ಆಯ್ತು. ಅದ್ರ ಬಗ್ಗೆ ರಿಸರ್ಚ್ ಎಲ್ಲ ನಡೆದು, ಸಂಶೋಧನೆಗಳು ನಡೆದು, ಇಲ್ಲ ಇಲ್ಲ ಅವರು ಹೇಳೋದು ಕರೆಕ್ಟು, ಮನುಷ್ಯನ ಮನಸ್ಸು ಅದಕ್ಕಿಂತ ಹೆಚ್ಚು ಕೇಳಿಸ್ಕೊಳ್ಳುವಂತ ಕ್ಷಮತೆ, ಪೇಷನ್ಸ್, ಪುರುಸೊತ್ತು ಮನುಷ್ಯನಿಗಿಲ್ಲ. ಅದರಲ್ಲೂ ಇವತ್ತಿನ ಈ ನಾಗಾಲೋಟದ ಜಗತ್ತಿನಲ್ಲಿ ನಮಗೆ ನಿಜವಾಗ್ಲೂ ಪುರುಸೊತ್ತಿಲ್ಲ. ಹೆಂಗಾಗಿದೆ ಅಂದ್ರೆ ಟೈಮ್ is ಮನಿ ಅನ್ನೋ ತರ ಆಗ್ಬಿಟ್ಟಿದೆ ಇವತ್ತು. ಬೇಗ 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 ಅತಿ ಕಮ್ಮಿ ಸಮಯದಲ್ಲಿ ಹೆಚ್ಚು ಮನರಂಜನೆ ಪಡ್ಕೊಳ್ಬೇಕು ಅನ್ನೋ ಹಪಹಪಿತನ, ತಹತಹಿಕೆ ಎಲ್ಲರಲ್ಲೂ ಕಾಡಕ್ ಶುರುವಾಗಿದೆ. ಸೊ ಹೀಗಾಗಿ ನಮ್ಮ ಜನ ರೀಲ್ಸ್ ನ ನೋಡುವಷ್ಟು ಹೆಚ್ಚು ಇಂಥ ಕಾರ್ಯಕ್ರಮಗಳನ್ನ, ಇಂಥ ಒಂದು ಟಾಕ್ಗಳನ್ನ, ಒಂದು ಪ್ರವಚನಗಳನ್ನಾಗ್ಲಿ ಅಥವಾ ಮಾತುಕತೆಗಳನ್ನಾಗ್ಲಿ ಕೇಳಿಸ್ಕೊಳ್ಳೋದು ಕಷ್ಟ. ಅದು ಮನುಷ್ಯನ ಸಹಜ ಗುಣ ಅನ್ನುವಷ್ಟರ ಮಟ್ಟಿಗೆ ಆಗ್ಬಿಟ್ಟಿದೆ. ಎಲ್ಲೋ ಅಪರೂಪಕ್ಕೆ ಇದ್ರ ಬಗ್ಗೆ ಆಸಕ್ತಿ ಇರುವಂತವ್ರು, ಇಲ್ಲಪ್ಪ ಈ ಫೀಲ್ಡ್ ನಾವೇನಾದ್ರು ಕೇಳಿಸ್ಕೋಬೇಕು, ಇದು ನಮ್ಗೇನೋ ಉಪಯುಕ್ತ ಆಗುತ್ತೆ, ಇದು ಸ್ವಲ್ಪ ರಿಸೋರ್ಸ್ಫುಲ್ ಆಗಿದೆ ಅಂತ ಅನ್ನೋರು ಅದನ್ನ ಕೇಳಿಸ್ಕೊಳ್ತಾರೆ. ಅದ್ರಲ್ಲಿ ನನಗೆ ಕೆಲವು ಫೋನ್ ಮಾಡಿ ಹೇಳಿದ್ರು, ಸರ್ ನೋಡ್ತಾರೆ ನಿಜ, ಬಟ್ ಅವ್ರು ನಿಮ್ಮನ್ನ ಇದನ್ನ ಓಡಿಸ್ತಾರೆ, ಒಂದ್ 2 ನಿಮಿಷ ನೋಡ್ತಾರೆ, ಮತ್ತೊಂದು ಮತ್ತೆ 5 ನಿಮಿಷಕ್ಕೆ ಹೋಗ್ತಾರೆ, ಮತ್ತೊಂದು 10 ನಿಮಿಷಕ್ಕೆ ಹೋಗ್ತಾರೆ, ಮತ್ತೆ 15 ನಿಮಿಷಕ್ಕೆ ಹೋಗ್ತಾರೆ, ಯಾರು ಫುಲ್ ಅದನ್ನ ಕೇಳಿಸ್ಕೊಳ್ಳಲ್ಲ ಸರ್ ಅದನ್ನ. ಸೊ ಹೀಗಾಗಿ ನಿಮ್ಮ ಮಾತುಗಳನ್ನ ದಯವಿಟ್ಟು 10ರಿಂದ 15 ನಿಮಿಷಕ್ಕೆ ಸೀಮಿತಗೊಳಿಸಿ ಅಂತ ಹೇಳಿ ನನಗೆ ಸೂಚನೆಗಳು, ಸಲಹೆಗಳು ಬಂದವು. ಆ ಕಾರಣಕ್ಕಾಗಿನೇನೆ ಇನ್ನು ಮುಂದಿನ ನನ್ನ ಸಂಚಿಕೆಗಳು ಲಂಬಿಸೋಲ್ಲ, ಅದನ್ನ ತುಂಬಾ ಉದ್ದವಾಗಿರಲ್ಲ, 10ರಿಂದ 15 ನಿಮಿಷಕ್ಕೆ ಮಾತ್ರ ಸೀಮಿತಗೊಳಿಸ್ಬಿಟ್ಟು ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೀನಿ. ಈ ಸಂಚಿಕೆಯಲ್ಲಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಒಂದು ವಿಶೇಷವಾದ ರೋಗ. ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ನೆನಪಿಸ್ತೇನೆ ಒಂದು ಮಾತನ್ನ. ನಾನು ಇದುವರೆಗೆ 3 ಸಂಚಿಕೆಗಳಾಗಿದ್ದಾವೆ, ಇದು 4ನೇ ಸಂಚಿಕೆ ಇದು. ಸೊ ಈ ಎಲ್ಲ ಸಂಚಿಕೆಗಳು ನನ್ನ ಪುಸ್ತಕ ಇಳಿವಯಸ್ಸಿನ ಹಾದಿಯಲ್ಲಿ ಅನ್ನೋದ್ರ ಮೇಲೇನೆ ಗಿರಿಕೆ ಹೊಡಿತಿದ್ದಾವೆ. ಒಂದೊಂದು ಘಟನೆಗಳನ್ನ ತೆಗೆದುಕೊಂಡು ನಾನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಘಟನೆ ಒಂದು ರೀತಿ ನೋವು ತರುವಂಥದ್ದು, ಒಂದು ರೀತಿ ಮನಸ್ಸಿಗೆ ಅದನ್ನು ಓದ್ತಾನೋ ಕೇಳ್ತಾನೋ ಹಿಂಸೆ ಆಗತ್ತೆ. ಮನುಷ್ಯ ಸಂಬಂಧಗಳು ಇಷ್ಟು ಮಟ್ಟಿಗೆ ಜಾಳ ಜಾಳ ಆಗ್ಬಿಟ್ವಲ್ಲ ಅಂತ ಎಲ್ಲೋ ಒಂದು ರೀತಿ ಬೇಸರಿಕೆ ನಮಗೆ ಮೂಡುತ್ತೆ. ಇವತ್ತು ನಮ್ಮ ಜೀವನ ಶೈಲಿ, ಆಹಾರ ಶೈಲಿ ಇವೆಲ್ಲವೂ ಸಮಗ್ರವಾಗಿ ಬದಲಾವಣೆಗಳಾಗ್ಬಿಟ್ಟಿದ್ದಾವೆ. ಹಿಂದಿನ ಜೀವನ ಶೈಲಿ ಆಗ್ಲಿ, ಹಿಂದಿನ ಆಹಾರ ಪದ್ಧತಿ ಆಗ್ಲಿ, ಇವ್ಯಾವು ಇವತ್ತು ಉಳ್ಕೊಂಡಿಲ್ಲ. ಅವೆಲ್ಲ ಒಂದ್ ರೀತಿ ಔಟ್ಡೇಟೆಡ್ ತರ ಅನ್ನೋದೆಲ್ಲ ಆಗಿ ಈಗ ಮತ್ತೆ ಅವು ಈ ಮುಂಚೂಣಿಗೆ ಬರ್ತಾ ಇದ್ದಾವೆ. ಅದು ಬೇರೆ ಮಾತು. ನಮ್ಮ ಆಹಾರ ವಿಹಾರ ಇವೆಲ್ಲ ಯಾವುದೋ ಒಂದು ಗಡಿಯನ್ನ ದಾಟಿ ಮುಂದಕ್ಕೆ ಹೊಟ್ಟೋಗಿದ್ದಾವೆ. ಹೀಗಾಗಿ ಇಳಿ ವಯಸ್ಸಿನಲ್ಲಿ ಬರಬೇಕಾದಂತ ಕಾಯಿಲೆಗಳು ಎಳೆ ವಯಸ್ಸಿನಲ್ಲೇ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾವೆ. 15-25 ವರ್ಷದಲ್ಲಿ ಬರುವಂತ ಕಾಯಿಲೆ ಇವತ್ತು ಎಲ್ಲ ವಯೋಮಾನದವರಿಗೂ ಕಾಣಿಸ್ಕೊಳ್ತಾ ಇದೆ. ಈಗ ಯಾರಾದ್ರೂ ಸಾಮಾನ್ಯವಾಗಿ ನಾವು ನೀವು ಹೇಗಿದ್ದೀರಪ್ಪ, ಆರಾಮಾಗಿದ್ದೀರಾ ಅಂತ ಕೇಳಿ, ಅಯ್ಯೋ ಇಲ್ಲಪ್ಪ ಮೈಯೆಲ್ಲ ಆರಾಮಿಲ್ಲ ಅಂತಾರೆ. ಈ ಆರಾಮಿಲ್ಲ ಅನ್ನೋದು ಇಂಗ್ಲಿಷ್ನ ಡಿಸೀಸ್ ಶಬ್ದ ಇದೆಯಲ್ಲ, ಡಿಸ್ ಈಸ್ ಅನ್ನೋ ಶಬ್ದದ ಯಥಾವತ್ತು ಅದರ ಅನುವಾದ ಅಂತ ಅನ್ಕೋಬಹುದು. ಈಸ್ ಅಂದ್ರೆ ಆರಾಮ ಅಂತ, ಆರಾಮಾಗಿದ್ದೀನಿ, ಈಸ್, ಹಾಯಾಗಿದ್ದೀನಿ. ಡಿಸ್ ಈಸ್ ಅಂದ್ರೆ ಆರಾಮ್ ಇಲ್ಲದೆ ಇರೋದು ಅಂತ. ಯಾವಾಗ ನಮ್ಮ ಮೈನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಆತಂಕ, ಭಯ ಅಥವಾ ಇನ್ನೇನೋ ಏರುಪೇರುಗಳಾದಾಗ ನಾವು ಆರಾಮಾಗಿರೋಕ್ ಸಾಧ್ಯ ಆಗಲ್ಲ. ಹಾಗಾಗಿ ಈ ಡಿಸೀಸ್ ಅನ್ನೋದು ಬರೀ ದೈಹಿಕ ಮಾತ್ರ ಸಂಬಂಧಪಟ್ಟದ್ದಲ್ಲ, ಮಾನಸಿಕ ರೋಗಕ್ಕೂ ಸಂಬಂಧಪಟ್ಟದ್ದು. ಇವತ್ತು ಬಹುಪಾಲು ಕಾಯಿಲೆಗಳು ಅಥವಾ ರೋಗಗಳು ಅಂತ ಬೇಕಾದ್ರೆ ಕರಿಬಹುದು, ಅನಾರೋಗ್ಯ ಅಂತಾರು ಕರಿಬಹುದು. ಬಹುಪಾಲು ಕಾಯಿಲೆಗಳು ಮನೋ ಒತ್ತಡದಿಂದ ಬರುವಂತ ಕಾಯಿಲೆಗಳೇ ಆಗಿದ್ದಾವೆ. ಬಹುಶಃ ಒಂದು 75%, ಹತ್ತತ್ರ 75% ಕಾಯಿಲೆಗಳು ಮಾನಸಿಕ ಒತ್ತಡದಿಂದ ಬರುವಂತ ಕಾಯಿಲೆಗಳು. ಇವತ್ತು ಒಂದು ರೀತಿಯ ಒತ್ತಡದ ಬದುಕು ನಮ್ಮದೆಲ್ಲರದು ಆಗಿದೆ. ಬಹುಶಃ ಹಲವಾರು ವರ್ಷಗಳ ಹಿಂದೆ ಈ IT BT company ಬರೋಕು ಮೊದಲು ಇದ್ದ ಜೀವನ ಪರಿಸ್ಥಿತಿಗೂ ನಮ್ಮ ಆರೋಗ್ಯ ಪರಿಸ್ಥಿತಿಗೂ ಇವತ್ತಿಗೂ ನಾವು ಹೋಲಿಕೆ ಮಾಡಿ ನೋಡಿದ್ರೆ ತುಂಬಾ ಎಲ್ಲೋ ನಾವು ಕಳೆದು ಹೋಗಿದೀವಿ. ಎಲ್ಲೋ ನಾವು ಆರೋಗ್ಯವನ್ನು ಲೆಕ್ಕಿಸದೇನೆ ನಾವು ಹಣದ ಹಿಂದೆ ಬಿದ್ದಿದ್ದೀವಿ, ಮತ್ಯಾವುದೋ ಮೋಹಗಳ ಹಿಂದೆ ಬಿದ್ದಿದ್ದೀವಿ, ಲಕ್ಸುರೀಸ್ನ ಹಿಂದೆ ಬಿದ್ದಿದ್ದೀವಿ. ಎಲ್ಲವನ್ನೂ ಬೇಗ ಬೇಗ ಮಾಡ್ಬಿಡ್ಬೇಕು, ಬೇಗ ಸೈಟ್ ತಗೋಬೇಕು, ಬೇಗ ಮನೆ ಮಾಡ್ಬೇಕು, ಬೇಗ ಕಾರ್ ತಗೋಬೇಕು, ಬೇಗ ಇವೆಲ್ಲ ಬೇಗ ಬೇಗ ಬೇಗಗಳ ನಡುವೆ ನಮ್ಮ ಆರೋಗ್ಯ ಕೂಡ ಬೇಗನೆ ಹದಗೆಡ್ತಾ ಇದೆ ಅನ್ನೋದು ಬಹಳ ಆತಂಕಕಾರಿಯಾದಂತ ವಿಷಯ.
ಅದರಲ್ಲಿ ಈ ಸೋರಿಯಾಸಿಸ್ ಅಂತ ಒಂದು ಕಾಯಿಲೆ ಇದೆ. ತಾವು ಬಹುಶಃ ಅದರ ಹೆಸರನ್ನು ಕೇಳಿರ್ತೀರಿ. ಇತ್ತೀಚೆಗೆ ತುಂಬಾನೇ ಇದು ಪ್ರಚಲಿತವಾದಂತ ಒಂದು ಶಬ್ದ. ಇದು ಚರ್ಮ ರೋಗಕ್ಕೆ, ಚರ್ಮಕ್ಕೆ ಸಂಬಂಧಪಟ್ಟಂತ ಒಂದು ಕಾಯಿಲೆ ಇದು. ಇದು ಒಂದು ರೀತಿ ದೈಹಿಕವಾಗಿ ನಮ್ಮನ್ನ ಕಾಡಿದ್ರು ಅತ್ಯಂತ ಮಾನಸಿಕವಾಗಿ ನಮ್ಮನ್ನು ತುಂಬಾ ಹಿಂಸೆ ಪಡಿಸುವಂತ ಒಂದು ಕಾಯಿಲೆ ಇದು. ನಮ್ಮ ಸ್ಕಿನ್ ಸೆಲ್ಸ್ ಇದೆಯಲ್ಲ, ಚರ್ಮದ ಕೋಶಗಳು, ಅತ್ಯಂತ ಇಡೀ ನಮ್ಮ ಬಾಡಿ ಏನಿದೆ, ಶರೀರ ಏನಿದೆ, ಅದೊಂದು ಅತ್ಯಂತ ನಿಗೂಢವಾದಂಥದ್ದು. ನಮಗೆ ಯಾವ ಅಂಗಗಳ ಬಗ್ಗೆನೋ ಅಥವಾ ಅಂಗದ ಕೆಲಸ ಕಾರ್ಯಗಳ ಬಗ್ಗೆನೂ ನಮಗೆ ಮಾಹಿತಿ ಇರೋದಿಲ್ಲ. ನಮಗೆ ತಿನ್ನೋದಷ್ಟೇ ಗೊತ್ತು. ಏನು ತಿನ್ಬೇಕು, ಎಷ್ಟು ತಿನ್ಬೇಕು, ಯಾವಾಗ ತಿನ್ಬೇಕು ಅನ್ನೋದರ ಅರಿವಿಲ್ಲದೇನೆ ಯಾವಾಗಲೋ ಏನನ್ನೋ ಹೇಗೋ ತಿಂದುಕೊಂಡು ಬದುಕುವ ಕಾಲ ಇದಾಗಿದೆ. ಯಾವುದ್ರಲ್ಲೂ ಒಂದು ಶಿಸ್ತು ಅನ್ನೋದು ಇಲ್ಲ, ಶಿಸ್ತುಬದ್ಧ ಜೀವನ ಇಲ್ಲ. ಬಹುಶಃ ಅದಕ್ಕೆ ನಮ್ಮ ಈ ಧಾವಂತದ ಬದುಕೇ ಕಾರಣ ಇರಬಹುದು ಅಂತ ಹಲವರ ಅಭಿಪ್ರಾಯ. ಈ ಚರ್ಮ ಕೋಶಗಳು ನಾವೇನ್ ಹೇಳ್ತಿದ್ದೆ, ಸ್ಕಿನ್ ಸೆಲ್ಸ್, ಪ್ರತಿ ನಿಮಿಷಕ್ಕೆ 30,000ರಿಂದ 40,000 ಕೋಶಗಳು ಉದುರು ಹೋಗ್ತವೆ, ನಮ್ಮ ದೇಹದಿಂದ ಉದುರುತ್ತೆ, ಚರ್ಮಕೋಶಗಳು ಉದುರ್ತವೆ. ಅಷ್ಟೇ ವೇಗವಾಗಿ ಅದು ಬೆಳ್ಕೊಳ್ತಾವ ಕೂಡ. ಈಗ ಅದಕ್ಕೂ ಕೂಡ ಎಲ್ಲದಕ್ಕೂ ಈಗ ಮನುಷ್ಯನಿಗೆ ಒಂದು ಲೈಫ್ ಸೈಕಲ್ ಇದೆ, ಬಟರ್ಫ್ಲೈಗೆ ಒಂದು ಲೈಫ್ ಸೈಕಲ್ ಇದೆ, ಮತ್ತೆ ಅದಕ್ಕೂ ಒಂದು ಲೈಫ್ ಸೈಕಲ್ ಇದೆ ಅನ್ನೋ ತರ ಈ ಸ್ಕಿನ್ ಸೆಲ್ಸ್ಗೂ ಒಂದು ಲೈಫ್ ಸೈಕಲ್ ಇದೆ. ಅವು ಹುಟ್ಟುತ್ತವೆ, ಎಷ್ಟು ಬಿಡಿಸ್ತಾವೋ ಅಷ್ಟೇ ವೇಗವಾಗಿ ಅವು ಹುಟ್ಟುಕೋತವೆ, ಶೈಶವಾವಸ್ಥೆಗೆ ಬರ್ತವೆ, ಮತ್ತೆ ವೃದ್ಧಾಪ್ಯಕ್ಕೂ ಬರ್ತವೆ, ಆಮೇಲೆ ಉದುರು ಹೋಗ್ತವೆ. ಸೊ ಪ್ರತಿ ನಿಮಿಷಕ್ಕೆ ಇಮ್ಯಾಜಿನ್ ಮಾಡ್ಕೊಳ್ಳಿ, 30,000ರಿಂದ 40,000 ಚರ್ಮ ಕೋಶಗಳು ಉದುರು ಹೋಗ್ತವೆ. ಒಂದು ಗಂಟೆಗೆ ಬಹುಶಃ ಒಂದು 24 ಲಕ್ಷ ಚರ್ಮಕೋಶಗಳು ಒಂದು ಗಂಟೆಯಲ್ಲಿ ಉದುರುತ್ತೆ ಮನೆಯಲ್ಲಿ, ನಾವೆಲ್ಲೇ ಇರ್ಲಿ. ಬಹುಶಃ ಒಂದು ದಿನಕ್ಕೆ 60 ಕೋಟಿ ಚರ್ಮಕೋಶಗಳು ಉದುರು ಹೋಗ್ತವೆ. ಒಂದು ನಿಮಿಷಕ್ಕೆ ಒಂದು ಒಂದು ಹೆಚ್ಚು ಕಮ್ಮಿ ನಮಗೆ ಒಂದು 4.5 ಕೆಜಿಯಷ್ಟು ಚರ್ಮಕೋಶಗಳು ಉದುರುತ್ತಾ ಹೋಗ್ತವೆ. ಇದು ಪ್ರಕ್ರಿಯೆ, it's a process. ಇದು ಒಳ್ಳೆ ಆರೋಗ್ಯಕರವಾದ ಚರ್ಮದ ಒಂದು ಪ್ರೋಸೆಸ್, ಇದು ಪ್ರಕ್ರಿಯೆ. ಇದು ನಿರಂತರವಾಗಿ ನಡೀತಾ ಹೋಗುತ್ತೆ. ನಮ್ಗೆ ಯಾರಿಗೂ ಅದ್ರ ಬಗ್ಗೆ ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಈ ಚರ್ಮಕೋಶಗಳು ಎಷ್ಟು ಅಂದ್ರೆ ಅದು 30 ಮೈಕ್ರೋ ಮಿಲಿಮೀಟರ್ ಅಂತಾರಲ್ಲ, ಅಷ್ಟು ಕಣ್ಣಿಗೆ ಕಾಣದಷ್ಟು ಅತ್ಯಂತ ಸೂಕ್ಷ್ಮ ಕಣ ಇವು ಸ್ಕೇಲ್ಸ್ ಇವು. ನಮ್ಗೆ ಗೊತ್ತೇ ಆಗಲ್ಲ. ನಮ್ಮ ಚರ್ಮ 30,000 40,000 ನಿಮಿಷಕ್ಕೆ ಉದುರ್ತಾ ಇದ್ರು ನಮ್ಗೆ ಅದರ ಇರುವಿಕೆ, ಅದರ ಉದುರುವಿಕೆ ನಮ್ಗೆ ಗೊತ್ತಾಗಲ್ಲ. ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಿರುತ್ತೆ. ಹೇಗೆ ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಹಾರ್ಟ್ ಬೀಟ್ ನಡೀತಿದ್ಯೋ, ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಉಸಿರಾಟದ ಚಲನೆ ಸಾಗ್ತಿದ್ಯೋ, ಹಾಗೇನೆ ಈ ಎಲ್ಲ ಅಂಗಗಳ ಕ್ರಿಯೆಗಳು ಹಾಗೆ ತಮಗ್ ತಾವೇ ನಡ್ಕೊಂಡು ಹೋಗ್ತಿದ್ದಾವೆ. ಬಹುಶಃ ನಮ್ಮ ದೇಹದ ಅತಿ ಹೆಚ್ಚು ತೂಕದ ಒಂದು ಅಂಗ ಅಂತಂದ್ರೆ ಚರ್ಮನೇ. 3.5ರಿಂದ 4.5 ಕೆಜಿ ತೂಗುವಷ್ಟು ಚರ್ಮ ನಮ್ಮ ದೇಹದಲ್ಲಿದೆ. ಅತಿ ಹೆಚ್ಚು ಭಾರವಾದದ್ದು ಅದೇನೆ. ಇಂಟರ್ನಲ್ ಆರ್ಗನ್ಸ್ ತಗೊಂಡ್ರೆ ನಮ್ಮ ದೇಹದ ಒಳ ಅಂಗಗಳು ಯಾವುದು ಭಾರ ಅಂತಂದ್ರೆ ಬಹುಶಃ ಲಿವರ್ 1.5 ಕೆಜಿ ಅಥವಾ 1.5 ಕೆಜಿಗಿಂತ 1.75 ಕೆಜಿವರೆಗೂ ಬಹುಶಃ ಬರ್ಬೋದು. ಈ ಎಲ್ಲ ಅಂಶಗಳು ಲಿವರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಲಂಗ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಕಿಡ್ನಿ ಇರ್ಬೋದು. ನಾವು ಅದರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿಲ್ಲ, ತಿಳ್ಕೋಬೇಕು ಅಂತ ಅನ್ಸೂನು ಇಲ್ಲ. ನಮ್ಗೆ ಯಾವಾಗ ಅದರ ಬಗ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಅವು ಕೆಟ್ಟಾಗ, ಅವು ತಮ್ಮ ಕೆಲಸವನ್ನ ಸರಿಯಾಗಿ ಮಾಡದೇ ಇದ್ದಾಗ, ಅಥವಾ ತಮ್ಮ ಕೆಲಸವನ್ನ ಬೇರೆ ರೀತಿಯಲ್ಲಿ ಮಾಡಕ್ ಶುರುವಾದಾಗ, ಮಾಲ್ ಫಂಕ್ಷನಿಂಗ್ ಅಂತ ಕರಿತೀವಲ್ಲ, ಹೇಗೆ ಕಾರ್ಯ ವಿಧಾನ ನಾರ್ಮಲ್ ಆಗಿದೆಯೋ ಆ ಕಾರ್ಯವಿಧಾನಕ್ಕಿಂತ ಭಿನ್ನವಾಗಿ ಅವು ಕಾರ್ಯ ಆರಂಭ ಮಾಡಿದ್ರೆ, ಕಾರ್ಯ ಶುರು ಮಾಡಿದ್ರೆ ಆಗ ನಮಗೆ ಓ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೇನೆ ಕೂಡ ಈ ಸೋರಿಯಾಸಿಸ್ ಅನ್ನೋದು ಕೂಡ ಅದು ಚರ್ಮ ದೊರ್ಗ ಆಗುತ್ತೆ ಒಂಥರ. ಯಾಕಂತಂದ್ರೆ ಒಂದು ಸ್ಕಿನ್ ಟಿಶ್ಯೂ, ಚರ್ಮಕೋಶ ಬೆಳೆದು ಉದುರ್ಬೇಕಾದ್ರೆ ಬಹುಶಃ 28ರಿಂದ 30 ದಿನ ತೆಗೆದುಕೊಳ್ಳುತ್ತೆ. 28ರಿಂದ 30 ದಿನ ಚರ್ಮಕೋಶ ಹುಟ್ಟುತ್ತೆ, ಬೆಳೆಯುತ್ತೆ, ವೃದ್ಧಾಪ್ಯಕ್ಕೆ ಬರುತ್ತೆ, ಸಾಯುತ್ತೆ, ಉದುರುತ್ತೆ. 28ರಿಂದ 30. ಆದ್ರೆ ಈ ಸೋರಿಯಾಸಿಸ್ ಕಾಯಿಲೆ ಯಾರು ಒಳಗಾಗ್ತಾರೋ ಅವರಲ್ಲಿ ಅದು ಬಹುಶಃ 3ರಿಂದ 6 ದಿನಗಳಲ್ಲೇ ಅದು ಉದುರು ಹೋಗುತ್ತೆ. 3ರಿಂದ 6 ದಿನಗಳಲ್ಲಿ. ಕೆಲವು ಸಂಶೋಧನೆಗಳ ಪ್ರಕಾರ 72 ಗಂಟೆಲೇ ಅದು ಹುಟ್ಟಿ ಎಲ್ಲ ಬೆಳೆದು ಆಗಿ ಉದುರು ಹೋಗುವಂತ ಒಂದು ಕ್ರಿಯೆ. ಅದು ಏನಾಗುತ್ತೆ, ಉದುರು ಹೋಗ್ದೇನೆ ಅಲ್ಲೇ ಚರ್ಮದ ಇದ್ರಲ್ಲೇ ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತೆ. ಅದ್ರ ಮೇಲೆ ಮತ್ತೆ ಚರ್ಮ, ಅದ್ರ ಮೇಲೆ ಮತ್ತೆ ಚರ್ಮ, ಮತ್ತೆ ಅದು ಟಿಶ್ಯೂಸ್ ಪ್ರೊಡ್ಯೂಸ್ ಆಗುತ್ತೆ, ಸೆಲ್ಸ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಆ ಚರ್ಮ ಒಂದು ರೀತಿ ದೊರಗು ದೊರಗು ದೊರಗಾಗಿ ನಮಗೆ ರಫ್ ರಫ್ ಆಗಿ ನಮಗೆ ಕಾಣಿಸೋ ಶುರು ಆಗುತ್ತೆ. ಸೊ ಇದು ಯಾಕೆ ಚರ್ಮ ಹೀಗೆ ಒಂಥರ ದೊರಗಾಗ್ತಿದೆ, ನನ್ನ ಜಾಯಿಂಟ್ಸ್ ಎಲ್ಲ ಇದಾಗ್ತಿದೆ, ಕೈಯಲ್ಲ ಮೊಣಕಾಲು, ಮೊಣಕೈ, ಕುತ್ತಿಗೆ, ಕಣ್ಣಿನ ಮೇಲೆ, ತಲೆ ಒಳಗಡೆ, ಈ ಕಾಲಿನ ಪಾದದಲ್ಲಿ, ಕಾಲಿನ ಆ ಕಡೆ ಈ ಕಡೆ ಮಗ್ಗಲುಗಳಲ್ಲಿ ಏನೋ ಕೆಂಪು ಕೆಂಪು ದದ್ದು ದದ್ದು ತರ ಆಗೋದು, ಇದೇನು ಅಂತ ಬಹುಶಃ ಫಸ್ಟ್ ಎಲ್ರಿಗೂ ಅದು ಸೋರಿಯಾಸಿಸ್ ಅಂತ ಅನ್ಸ್ಕೊಳಲ್ಲ. ಅದು ಯಾವುದೋ ಒಂದು ಅಲರ್ಜಿ ಇರ್ಬೋದು ಅಂತ ಹೇಳಿ ನಾವೇ ಸಾಮಾನ್ಯ, ನಾವೆಲ್ಲ ಭಾರತೀಯರು ಸ್ವವೈದ್ಯದಲ್ಲಿ ಎತ್ತಿದ ಕೈ, ನಾವೇ ಹೋಗಿ ಹಿಂಗಿರ್ಬೋದು ಅಂತ ನಾವೇ ಊಹಿಸ್ಕೊಂಡು ಮೆಡಿಕಲ್ ಸ್ಟೋರ್ಗೆ ಹೋಗಿ ಕೇಳಿದ್ರೆ ಅವನು ಔಷಧಿ ಕೊಡ್ತಾನೆ. ಸೊ ನಮ್ಮಲ್ಲಿ ಯಾವುದೇ ಆ ಥರದ ನಿರ್ಬಂಧ ಇಲ್ಲ. ಎಂಥ ಔಷಧಿಗಳು ಬೇಕಾದ್ರೂ ಏನೇ ಬೇಕಾದ್ರೂ ಅಲ್ಲಿ ಹೋಗಿ ಮೆಡಿಕಲ್ ಸ್ಟೋರ್ ಕೇಳಿದ್ರೆ ಅವನು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಟ್ಬಿಡ್ತಾನೆ. ಸೊ ಈ ಕೇಸ್ನಲ್ಲೂ ಹಾಗೇನೇನೆ ಏನಾಗುತ್ತೆ, ನಾವೇ ಹೋಗಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ಈ ತರ ಅಲರ್ಜಿ ಇದೆಯಪ್ಪ ಒಂದು ಕೊಡಿ ಅಂತ ಕೇಳಿದಾಗ ಅವ್ರು ಯಾವುದೋ ಒಂದು ಕೊಡ್ತಾನೆ. ಬಹುಶಃ ಅಲರ್ಜಿ ಟ್ಯಾಬ್ಲೆಟ್ ತಗೊಂಡಾಗ ಏನಾಗುತ್ತೆ, ಒಂಚೂರು ಅದರ ತುರಿಕೆ ಕಮ್ಮಿ ಆಗಬಹುದು, ನಾವು ಪರವಾಗಿಲ್ಲ ವಾಸಿ ಆಗ್ತಾ ಇದೆ ಅನ್ನೋ ಕಲ್ಪನೆಯಲ್ಲಿ ನಾವಿರ್ತೀವಿ. ಆದ್ರೆ ಅದು ಪದೇ ಪದೇ ನಿಲ್ಲಿಸಿದಾಗ, ಅಲರ್ಜಿ ಟ್ಯಾಬ್ಲೆಟ್ ನಿಲ್ಲಿಸಿದ್ರೆ ಮತ್ತೆ ತುರಿಕೆ ಶುರು ಆಗುತ್ತೆ, ಮತ್ತೆ ಕೆಂಪು ಕೆಂಪು ದದ್ದುಗಳು, ಈ ಚರ್ಮ ದುರ್ಗಟ್ಟೋದು ಇವೆಲ್ಲ ಜಾಸ್ತಿ ಆದಾಗ ನಮಗೆ ಆತಂಕ ಆಗಿ, ಓಹೋ ಇದೇನೋ ಇದನ್ನ ಅಲರ್ಜಿ ಅಲ್ಲ, ಇದು ಬೇರೆ ಏನೋ ಆಗ್ತಾ ಇದೆ, ಇದು ಡಾಕ್ಟರ್ ತೋರಿಸ್ಬೇಕು, ಒಬ್ಬ ಚರ್ಮದ ಡಾಕ್ಟರ್ ತೋರಿಸ್ಬೇಕು, ಸ್ಕಿನ್ ಡಾಕ್ಟರ್ ತೋರಿಸ್ಬೇಕು ಅಂತ ಹೇಳಿ ಸ್ಕಿನ್ ಡಾಕ್ಟರ್ ಹತ್ರ ಹೋದಾಗ ಅವರೊಂದು ಸ್ಕಿನ್ ಬಯಾಪ್ಸಿ ಎಲ್ಲ ಮಾಡ್ತಾರೆ. ಫಸ್ಟು ಡಯಾಗ್ನೋಸ್ ಮಾಡ್ತಾರೆ, ಕೆಲವು ಕ್ರೀಮ್ಗಳು, ಕೆಲವು ಟ್ಯಾಬ್ಲೆಟ್ಸ್ ಮತ್ತೊಂದು ಮಗದೊಂದು ಕೊಡ್ತಾರೆ. ಬಹುಶಃ ಈ ಕೆಲವರ ಪ್ರಕಾರವಾಗಿ ಅನೇಕ ಈ ಆಯಿಂಟ್ಮೆಂಟ್ಸ್ ಅಂತ ಏನಿದೆ, ಮುಲಾಮ್ಗಳೇನಿದಾವೆ, ಒಂದ್ ಸ್ವಲ್ಪ ಸ್ಟಿರಾಯ್ಡ್ ಇರುತ್ತೆ, ಅದರಲ್ಲಿ ಅಂಶ ಇರುತ್ತೆ ಅಂತ ತಿಳಿದು ಬಂದಿದೆ. ಕೆಲವು ಕ್ರೀಮ್ಗಳನ್ನು ಮತ್ತೊಂದು ಕೊಡ್ತಾರೆ. ಅದಕ್ಕೂ ಜಗ್ಗದಿದ್ದಾಗ ಒಂದು ಸ್ಕಿನ್ ಬಯಾಪ್ಸಿ ಮಾಡೋಣ ಅಂತ ಹೇಳಿ ಒಂದು ಸ್ಕಿನ್ ಬಯಾಪ್ಸಿ ಆಗುತ್ತೆ. ಸ್ಕಿನ್ ಬಯಾಪ್ಸಿ ಗೊತ್ತಾಗುತ್ತೆ ಇದು ಸೋರಿಯಾಸಿಸ್. ಇದು ಆ ಸೋರಿಯಾಸಿಸ್ ನಲ್ಲಿ ಅನೇಕ ವಿಧಿಗಳಿದಾವೆ, ಅದು ನಾವು ಅದನ್ನ ಚರ್ಚೆ ಮಾಡೋದು ಬೇಡ. ಈ ಸೋರಿಯಾಸಿಸ್ ಬಗ್ಗೆ ಇವತ್ತು ನಾವು ಮಾತುಕತೆ ಆಡಬೇಕು ಅನ್ನೋದು ನನ್ನ ತಲೆಗೆ ಬಂತು. ಇದರ ಮುಂದುವರೆದ ಸೋರಿಯಾಸಿಸ್ ಭಾಗದ ಮುಂದುವರೆದ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿಯ ತಲ್ಲಣಗಳನ್ನ, ಆ ವ್ಯಕ್ತಿಯ ಮನೋತಲ್ಲಣಗಳನ್ನ ನಿಮಗೆ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ನಮಸ್ಕಾರ.